ಕಾರು-ಲಾರಿ ಡಿಕ್ಕಿ, ಕಾರಿನ ಚಾಲಕ ಸಾವು. ಅಪಘಾತದಲ್ಲಿ ಮೃತಪಟ್ಟ ಬಾಬಾ ಫಕೃದ್ಧೀನ್. chintamani ಮದನಪಲ್ಲಿ ರಸ್ತೆಯಲ್ಲಿ ಮುನುಗನಹಳ್ಳಿ ಸಮೀಪ ಸಂಜೆ ಕಾರು ಮತ್ತು ಲಾರಿ ಮುಖಾಮುಖಿ ಡಿಕ್ಕಿಯಾಗಿ ಕಾರು ಚಾಲಕ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನಗರದ ಟ್ಯಾಂಕ್ ಬಂಡ್ ರಸ್ತೆಯ ಬಾಬಾ ಫಕೃದ್ಧೀನ್ ಮೃತಪಟ್ಟ ವ್ಯಕ್ತಿ ಮದನಪಲ್ಲಿ ರಸ್ತೆಯಲ್ಲಿ ಮುನುಗನಹಳ್ಳಿ ಕಡೆಯಿಂದ ಚಿನ್ನಸಂದ್ರದ ಕಡೆಗೆ ಕಾರಿನಲ್ಲಿ ಹೋಗುತ್ತಿದ್ದರು. ಚಿನ್ನಸಂದ್ರ ಕಡೆಯಿಂದ ಮದನಪಲ್ಲಿ ಕಡೆಗೆ ಲಾರಿ ಹೋಗುತ್ತಿತ್ತು. ಕಾರು ಮುಂದುಗಡೆ ಹೋಗುತ್ತಿದ್ದ ಟ್ರ್ಯಾಕ್ಟರ್ನನ್ನು ಹಿಂದೆ ಹಾಕಲು ಹೋಗಿ ಲಾರಿಗೆ ಡಿಕ್ಕಿಯಾಗಿದೆ ಎಂದು ತಿಳಿದು ಬಂದಿದೆ. ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದರು.
ಏ ಇಮ್ರಾನ್ ಭಾಯ್. ಏಯ್.
हो हो हो.
ಓ ಪತನ అట్లా.